ಪ್ರಥಮ ದರ್ಜೆ ಕಾಲೇಜು I K S C ಮತ್ತು ಕನ್ನಡ ವಿಭಾಗಗಳ ಅಡಿಯಲ್ಲಿ ಕುರ್ತಕೋಟಿ ನೆಲೆ ಹಿನ್ನೆಲೆ ಎನ್ನುವಂತಹ ಪುಸ್ತಕ ಬಿಡುಗಡೆಯ ಸಮಾರಂಭ. ಈ ಸಮಾರಂಭದಲ್ಲಿ ಕೇಂದ್ರ ಬಿಂದುಗಳಾದಂತಹ ಕರಿಯಪ್ಪ ಕೊಡವಳ್ಳಿರವರೇ, ಇತಿಹಾಸ ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಅಪರ್ಣ ಹಂಜೆಯವರೇ, I K S C coordinator ಆದಂತಹ ಡಾಕ್ಟರ್ ಜ ಜಿತೇಂದ್ರ ಜಹಗೀರ್ದಾರ್ ಅವರೇ, ಪ್ರಾಸ್ತಾವಿಕ ನುಡಿಗಳನ್ನಾಡಿ ಈ ಕೃತಿಯ ಪರಿಚಯ ಮಾಡಿಕೊಟ್ಟಂತಹ ನಮ್ಮ ವಿಭಾಗದ ಕನ್ನಡ ವಿಭಾಗದ ಮುಖ್ಯಸ್ಥರಾದಂತಹ ರಮೇಶ್ ಹುಲ್ಕುಂದವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂತಹ ಭೀಮೇಶ್ ಅವರೇ, ದೊಡ್ಡಮನಿ ಅವರೇ, ಹಾಗೆ ಸಾವಿತ್ರಿ ಮೇಡಮ್ ಅವರೇ, ಕೃತಿಯ ಬಗ್ಗೆ ಸವಿಸ್ತಾರವಾಗಿ ಪರಿಚಯ ಮಾಡಿಕೊಟ್ಟಂತಹ ಡಾಕ್ಟರ್ ಕಿರಣ್ ಕುಮಾರ್ ರಾಯರವರೇ ಹಾಗೂ ಪರಶುರಾಮ್ ಕಟ್ಟಿಮನಿಯವರೇ, ಇಲ್ಲಿವರೆಗೆ ಕೃತಿಗೆ ಕಿವಿಗಳಾದಂತಹ ವಿದ್ಯಾರ್ಥಿ ಮಿತ್ರರೇ, ಬಹಳ ಸಂತೋಷ ಏನು ಅಂದರೆ ಪುಸ್ತಕ ಬಿಡುಗಡೆ ಆಯಿತು ಖರೆ ಐದನೇ ತಾಲೂಕು ಸಾಹಿತ್ಯ ಸಮ್ಮೇಳನದೊಳಗೆ, ಆದರೆ ಅದು ಒಂದು ರಾಜಕೀಯ ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡೆ. ಅವರು ಹೇಳುವ ಮಾತಿನಿಂದ ರಾಜಕೀಯಕ್ಕೆ ರಾಜಕೀಯ ಸಭೆಯೊಳಗೆ ಸಾಹಿತ್ಯಕ್ಕೆ ಮರ್ಯಾದೆ ಇರುವುದಿಲ್ಲ. ಆದರೆ ಮರ್ಯಾದೆ ಎಲ್ಲಿ ಅಂತ ಹೇಳಿದ್ರೆ ಇಂಥ ಒಂದು ಸಭೆಯೊಳಗೆ ಕೃತಿಯನ್ನು ಪರಿಚಯ ಮಾಡಿಕೊಟ್ರಲ್ಲ, ಆ ಕೃತಿಗೆ ಒಂದು ಮನ್ನಣೆ ಮತ್ತು ಬೆಲೆ ಸರಿಯಾಗಿ ಸಿಕ್ಕಿತು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಕರಿಯಪ್ಪ ಕೊಡವಳ್ಳಿಯವರದ್ದೊಂದು ವಿಶೇಷ ಗುಣ ಏನಂತ ಹೇಳಿದ್ರೆ, ಯಾವತ್ತಾದರೂ ಅವ್ರು ಒಂದ್ಸರಿ ಬಂದರು ಅಂದ್ರೆ ನನಗೊಂದು ಪ್ರಶ್ನೆ ಇಟ್ಟೇ ಬಿಡ್ತಾರೆ. ಈ ಪುಸ್ತಕದಾಗ ಹಿಂಗೆ ಪ್ರಶ್ನೆ ಕೇಳಾರಲ್ಲಿ ಹಿಂಗೆ ಬಂದೈತಲ್ರಿ ವಾಕ್ಯ ಮೇಡಮ್, ಇದಕ್ಕೆ ಏನಂತೀರಿ ನೀವು? ಕೀರ್ತಿನಾಥ್ ಕುರ್ತಕೋಟಿಯವರ ಒಂದು ಪುಸ್ತಕ ಯುಗಧರ್ಮ ಮತ್ತು ಸಾಹಿತ್ಯ, ಅದ್ರೊಳಗೆ ಹಿಂಗೆ ಬಂದೈತಲ್ರಿ ವಾಕ್ಯ ಮೇಡಮ್, ಇದಕ್ಕೇನಂತೀರಿ ನೀವು? ಒಟ್ಟವ್ರು ಏನಾರು ನನಗೆ ನನ್ನ ಹತ್ರ ಏನಾದ್ರು ಕೇಳ ಬಂದರು ಅಂದ್ರೆ ಏನಾರು ಒಂದು ಪ್ರಶ್ನೆ ತಗೊಂಡೇ ಬಂದಿರ್ತಾರೆ. ಆಮೇಲೆ ನನ್ನ ಪುಸ್ತಕದ ಬಗ್ಗೆ ಏನಾದರೂ ಒಂದು ಕೇಳ್ತಾನೆ ಇರ್ತಾರೆ. ಇದು ಅವರ ನಿಶಿತಮತಿಯನ್ನು, ಚಿಕಿತ್ಸಾ ಬುದ್ಧಿಯನ್ನು ನಮ್ಗೆ ಯಾವಾಗಲೂ ಪರಿಚಯ ಮಾಡಿಕೊಟ್ಟಿತ್ತು. ಹೀಗಾಗಿ ಅವರ ಒಂದು ಚಿಕಿತ್ಸಾ ಬುದ್ಧಿ ಅವರ ಒಂದು ಈ ಕೃತಿಯ ಬಿಡುಗಡೆಗೆ ಕಾರಣಭೂತ ಆಯಿತು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಬಹಳ ಚೆನ್ನಾದ ವಾಗ್ಮಿಗಳಿರಬಹುದು, ಬಹಳ ಚೆಂದ ಮಾತುಗಾರರಿರಬಹುದು, ಆದರೆ ಪುಸ್ತಕ ಬರೆಯೋದಕ್ಕೆ ತನ್ನದೇ ಆದಂತಹ ಒಂದು ಗತಿ, ಒಂದು ಹದ ಬೇಕೇ ಬೇಕಾಗುತ್ತೆ. ನಮಗೀಗ ಭಾಳ ಸಲ ಹೇಳ್ತಾರೆ, ಭಾಳ ಚಲೋ ಮಾತಾಡ್ತೀರಿ ನೀವು, ಭಾಳ ಚಲೋ ಮಾತಾಡ್ತೀರಿ ಅಂತ ಹತ್ತು ಕಡೆ ಭಾಷಣಕ್ಕೆ ಹೋದಾಗ ಅಂತಿರ್ತಾರೆ. ಬರೀರಿ ಅಂತ ಬಂದಾಗ ಮಾತ್ರ ನಾವು ಮುಂದೆ ಹೋಗೋದೇ ಇಲ್ಲ. ಬರದ್ವಿ ಅಂದ್ರೆ ಶಾಶ್ವತ ಉಳಿತೈತಿ. ಹಾಗೆ ಶಾಶ್ವತ ಉಳಿಬೇಕಾದಾಗ ಅದ್ರೊಳಗೆ ಬಹಳಷ್ಟು ಅಂಶಗಳನ್ನ ನಾವು ಸೇರಿಸ್ಕೊಳ್ಬೇಕಾಗತ್ತೆ, ಅಥವಾ ಮುಂದೆ ಪ್ರಶ್ನೆಗೆ ಎಡೆ ಮಾಡಿ ಕೊಡಲಾರದ ರೀತಿಯಲ್ಲಿ ಬರಿಬೇಕಾಗತ್ತೆ. ಹಾಗಾದಾಗ ಹಿಂಜರಿಕೆ ಉಂಟಾಗತ್ತೆ ನಮ್ಗೆ ಬರೆಯೋಕೆಯಲ್ಲಿ. ಆದರೆ ಆರು ಪುಸ್ತಕಗಳನ್ನು ಬರೆದಂತಹ ಕೊಡವಳ್ಳಿಯವರು ಅದನ್ನು ಮೀರಿ ನಿಂತವರು. ಅವ್ರಿಗೆ ಈಗಾಗಲೇ ಬರವಣಿಗೆ ಅನ್ನೋದು ಸಿದ್ಧಿಸಿಬಿಟ್ಟಿದೆ ಮತ್ತು ಮಾತುಗಾರಿಕೆಯು ಅವರಿಗೆ ಸಿದ್ಧಿಸಿದ ಒಂದು ಕಲೆಯೇ ಆಗಿಬಿಟ್ಟಿದೆ ಅಂತ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ಹೇಳಿ. ನನಗೆ ಇದರನ್ನ ಕೃತಿಯನ್ನು ಓದುವಾಗ ಮುನ್ನುಡಿ ಬರೆದ್ಬಿಟ್ಟಿನಿ, ಈಗಾಗಲೇ ಬಹಳಷ್ಟು ವಿಷಯ ಹೇಳಿಬಿಟ್ಟಾರ, ಅದು ಚರ್ವಿತ ಚರ್ವಣ ಆಗೋದು ಬೇಡ, ಅದಕ್ಕಾಗಿ ನಾನು ಅದರ ಬಗ್ಗೆ ಏನೂ ಪ್ರಸ್ತಾಪ ಮಾಡೋದಿಲ್ಲ.
ಹಳ್ಳಿಗರ ಒಂದು ಗಮನ ಏನಿತ್ತು ಅನ್ನೋದ್ರ ಬಗ್ಗೆ ನನಗೆ ಬಹಳ ಆಸಕ್ತಿ ಇದ್ದದ್ದೇನೆಂದ್ರೆ, ಅಲ್ಲಿರುವಂಥ ಪ್ರತಿಯೊಂದು ಗಿಡ ಮರಗಳಿಗೆ ಒಂದೊಂದು ಸತಿ ಸತಿ ಹೋದಂಥ ಹೆಣ್ಣು ಮಕ್ಕಳ ಒಂದು ಹೆಸರನ್ನು ಇಟ್ಟಿದ್ದಾರೆ. ಮರಗಳನ್ನು ಉಳಿಸುವ, ಮರಗಳನ್ನು ಬೆಳೆಸುವ ಮತ್ತು ಅವುಗಳನ್ನು ಉಳಿಸುವ ನಿಟ್ಟಿನೊಳಗೆ ಅವರು ಇವತ್ತಿಗೂ ಪೂಜೆ ಮಾಡ್ಕೊತ ಬರ್ತಾರೆ. ಪೂಜೆ ಎಲ್ಲೆಲ್ಲಿ ಆಕತಿ ಅಲ್ಲಿ ನಾವು ಕಡಿಲಿಕ್ಕೆ ಮನಸ್ಸು ಮಾಡೋದಿಲ್ಲ, ಹಾಳು ಮಾಡ್ಲಿಕ್ಕೆ ಮನಸ್ಸು ಮಾಡೋದಿಲ್ಲ. ಅಂದ್ರೆ ಅವತ್ತು ಜನಪದರು ಯಾವ ಮಾರ್ಗವನ್ನು ಕಂಡುಕೊಂಡಿದ್ರು ಅಂದ್ರೆ ಅದಕ್ಕೊಂದು ದೇವತೆಯ ಒಂದು ಸಂಕೇತವನ್ನು ಕೊಟ್ಟು ಅದನ್ನು ಉಳಿಸುವ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡ್ತಾರೆ. ಇನ್ನೊಂದು ಬಹಳ ದೊಡ್ಡ ವಿಷಯ ಏನಂದ್ರೆ, ಈ ಜೈವಿಕ ಜಗತ್ತಿನೊಳಗೆ ಎಲ್ಲರೂ ಬದುಕಬೇಕು, ಮನುಷ್ಯ ಮಾತ್ರ ಅಲ್ಲ. ಮನುಷ್ಯನ ಬದುಕಿಗೆ ಪೂರಕವಾಗಿ ಜೀವ, ಜಂತು, ಪಕ್ಷಿ, ಕೀಟ ಎಲ್ಲವೂ ಕೂಡ ಬದುಕಬೇಕು. ಹಂಗೆ ಬದುಕುವುದಕ್ಕೆ ಅವ್ರು ಏನು ಮಾಡ್ಯಾರಂದ್ರೆ ಮಂಗ್ ಮಂಗ್ಯಾನ ಮಾನೇವು ಅನ್ನೋದೊಂದು ಕಾನ್ಸೆಪ್ಟನ್ನು ಕೊಟ್ಟಾರ ಅವ್ರು. ಚಂದಾಗಿ ಬೆಳೀತಿದ್ರಂತ, ಬೆಳೆದಂತಹ ಹೊಲವನ್ನು ಮಂಗ್ಯಾಕೆ ಬಿಟ್ಟು ಬಿಡ್ತಿದ್ರು ಅನ್ನುವಂಥದ್ದು. ಎಷ್ಟು ಉದಾತ್ತವಾದ ಚಿಂತನೆ ಅವತ್ತು ಆ ಜನರಿಗಿತ್ತು ಅಂತ. ಇವತ್ತು ನಾವು ಏನು ಮಾಡ್ಕೋತೀವಿ, ಏ ಬೆಳೆದ ಕೂಡಲೇ ಒಂದು ಕಾಳು ಕೂಡ ಬಿಡ್ಲಾರ್ದಂಗೆ ಬಡ ಬಡ ಮನೆ ತುಂಬಿಸ್ಕೊಂಡ್ಬಿಡ್ತೀವಿ. ಅವಾಗ ಹಂಗಿರ್ಲಿಲ್ಲ. ನಾಲ್ಕು ಸಾಲು ಬಿಟ್ ಬಿತ್ತೀವಿ ಅಂದ್ರೆ ಒಂದು ಸಾಲು ಅಷ್ಟೇ ಮನೆಗೆ, ಒಂದು ಆಯ್ಗಾರರಿಗೆ, ಕೂಲಿಕಾರರಿಗೆ, ಅಥವಾ ನಮ್ಮ ಮನೆಯೊಳಗೆ ಪಾತ್ರೆ ಪಗಡಗಳನ್ನು ಮಾಡಿಕೊಡುವಂಥವ್ರಿಗೆ, ಚಪ್ಪಲಿ ಹೊಲಿಯುವಂಥವ್ರಿಗೆ, ಗಿರಣಿ ಗಿರಣಿ ಹಾಕೊಡೋಂಗ ಇದೆಲ್ಲ ಇರ್ತಿತ್ತು. ಎಲ್ಲಿ ನಾವು ರಾಶಿ ಮಾಡ್ತಿದ್ವಲ್ಲ ಅಲ್ಲಿ ಬರ್ತಿದ್ರು ಅವರು ಚಪ್ಪಲಿ ಹೊಲಿಯೋರು. ಪ್ರತಿ ಸರಿನೂ ಅವ್ರಿಗೆ ದುಡ್ಡು ಕೊಡ್ತಿದ್ದಿಲ್ಲ. ಅವ್ರು ಬಂದು ಒಂದು ಚೀಲ, ಹಾ ನಿನಗೆ ಒಂದು ಚೀಲ ಜೋಳ ನೋಡು ಅಂತ ಕೊಟ್ಟು ಬಿಡ್ತಿದ್ರು. ಇದು ಎಷ್ಟು ಒಂದು ಸಾಮರಸ್ಯದ ಬದುಕನ್ನು ಉಂಟು ಮಾಡಿಕೊಡ್ತಿತ್ತು ಅಂತ ಹೇಳಿದ್ರೆ ಎಲ್ಲರೂ ಬದುಕ್ತಿದ್ರು, ಯಾರಿಗೂ ತೊಂದರೆ ಇರ್ತಿದ್ದಿಲ್ಲ. ಅಂಥ ಒಂದು ಕುರ್ತಕೋಟಿ ಗ್ರಾಮದ ಒಂದು ಚಿತ್ರಣವನ್ನು ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿ ಬಂದಿದೆ. ಇದು ಹೆಂಗಂದ್ರೆ ಭಾಳ ಜನ ಮಾಡ್ಯಾರ ಹಿಂಗೆ ಈ ರೀತಿಯಾಗಿ ಒಂದು ಗ್ರಾಮದ ಚರಿತ್ರೆ, ಒಂದು ಹಳ್ಳಿಯ ಚರಿತ್ರೆ ಅಂತ ಮಾಡ್ಯಾರ. ಆದ್ರೆ ಎಲ್ಲಿಯೂ ಕೂಡ ಅವರ ಮಾರ್ಗವನ್ನು ಇವರು ಅನುಸರಿಸಿಲ್ಲ. ಒಂದು ಕಡೆಯಲ್ಲಿ ಬೀಚಿಯವರು ಹೇಳ್ತಾರೆ, ಬೀಚಿಯವರಲ್ಲ, ದಿನಕರ್ ದೇಸಾಯಿ ಅವರು ಹೇಳ್ತಾರೆ, ಎಲೆ ಕವಿಯೇ ಎಂದಿಗೂ ಬೇಡ ಅನುಕರಣೆ, ಅನುಕರಣೆಯೊಳಗಿಲ್ಲ ಯಾವ ಸ್ವೀಕರಣೆ, ಬರೆದದ್ದು ಕಹಿಯಾದರೂ ಇಲ್ಲ ಚಿಂತೆ, ಇರಬೇಕು ಅದರೊಳಗೆ ಅನುಭವದ ಮೆಂತೆ. ಅದರೊಳಗೆ ಅನುಭವದ ಮೆಂತೆ ಇರಬೇಕು. ಅವ್ರು ಬರ್ದದ್ದು ನೋಡಿದೆ, ಇವ್ರು ಬರ್ದದ್ದು ನೋಡಿದೆ, ಇದ ಪ್ಯಾಟರ್ನಾಗ ಬರ್ದೆ, ಹಂಗೆ ಬರದೆ ಅಂತ ಅವ್ರು ಯಾವ ಪ್ಯಾಟರ್ನನ್ನು ಅನುಸರಿಸಿಲ್ಲ. ಅದು ನನಗೆ ಬಹಳ ಖುಷಿಯನ್ನು ಕೊಡ್ತು. ಮತ್ತೆ ಓದಿಸ್ಕೊಂಡು ಹೋಗ್ತದೆ ಸಂಶೋಧನೆಯ ನೆಲೆಗಳು. ಹೇಳಿದ್ರು ಅವರು ಆರುನೂರ ತೊಂಬತ್ತಾರನೇ ಇಸ್ವಿಯಿಂದ ಚಾಲು ಆಗ್ತೈತಿ ಕಲ್ಯಾಣ ಚಾಲುಕ್ಯರದ. ಅದನ್ನು ನಾನು ಮತ್ತೆ ರಿಪೀಟ್ ಮಾಡೋದಿಲ್ಲ. ಅಲ್ಲಿ ಒಂದು ತ ತಳವಾರರು ಅಂತ ಒಂದು ಶಬ್ದ ಬರ್ತೈತಿ. ತಳವಾರರು ಅಂತ ಶಬ್ದ ಹೆಂಗೆ ಬಂತು ಅನ್ನೋದ್ರ ಬಗ್ಗೆ ಬಹಳ ಅವರು ಚಿಕಿತ್ಸಕತೆಯಿಂದ ಬರೀತಾರೆ. ಯಾರು ಅವತ್ತು ತಲ್ವಾರ್ ಹಿಡಿದುಕೊಂಡು ಓಡಾಡ್ತಿದ್ರು ಸಾಮಾಜಿಕ ರಕ್ಷಣೆಗಾಗಿ ಇವತ್ತು ಪೊಲೀಸ್ ಅಂತ ಯಾರಿದ್ದಾರಲ್ಲ, ಅವತ್ತು ಅವರು ತಳವಾರರು. ಆ ತಲವಾರ್ ಹಿಡಿದುಕೊಂಡು ಓಡಾಡು, ಬಹುಶಃ ತಲವಾರ್ ಖಡ್ಗವನ್ನು ಹಿಡಿದುಕೊಂಡು ಅವರು ಓಡಾಡ್ತಾ ಇದ್ರು ಈ ನಿಯಮಗಳ ರಕ್ಷಣೆಗೆ ಅಥವಾ ಸಮಾಜದ ಒಂದು ಪರಿಪಾಲನೆಗೆ. ಅದಕ್ಕೆ ಅವರು ತಳವಾರರು ಅಂತ ಆದರು ಅನ್ನೋ. ಈಗ ಚಿಂದೋಡಿ ಅಂತ ಬರ್ತದೆ, ಚಿಂದೋಡಿ ಲೀಲಾ, ಚಿಂದೋಡಿ ಲೀಲಾ ಅಂತೇವಿ. ಈ ಚಿಂದೋಡಿ ಅನ್ನೋದು ಚಿನ್ನದ ತೋಡೆಯನ್ನ ಹಾಕಿಸಿಕೊಂಡ ಪೂರ್ವಜರವರು. ಅದಕ್ಕೆ ಅವರು ಚಿಂದೋಡಿ ಚಿಂದೋಡಿ ಅನ್ನೋ, ಚಿನ್ನದ ತೋಡೆ ಚಿನ್ನದ ತೋಡೆ ಹೋಗಿ ಚಿಂದೋಡಿ. ಇವು ಸಂಶೋಧನೆಯ ನೆಲೆಗಳು. ಈಗ ಮ್ಯಾಂಚೆಸ್ಟರ್ ಅನ್ನುವಂಥ ಶಬ್ದ, ಈಗ ನೋಡ್ರಿ, ಮಂಜರ್ ಪಾಟ್ ಅಂಗಿ ಹಾಕೊಂಡು ಬರ್ ಬಂದಾವ ಅಂತ ಬರಿತೀವಿ ನಾವು. ಮಂಜರ್ ಪಾಟ್ ಮಂಜರ್ ಪಾಟ್ ಅನ್ನೋ ಶಬ್ದ ಬಂದಾಗ ಅದು ಮಂಜರ್ ಪಾಟ್ ಹೆಂಗೆ ಅಂದ್ರೆ ನಮ್ಮ ಜನರಿಗೆ ಮ್ಯಾಂಚೆಸ್ಟರ್ ಅನ್ನಕ್ಕೆ ಬರಲಿಲ್ಲ. ಇಲ್ಲಿ ಹತ್ತಿ ಬೆಳಿತಿದ್ವಿ, ಅಲ್ಲಿ ಕಳಿಸ್ತಿದ್ವಿ ಮ್ಯಾಂಚೆಸ್ಟರ್ಗೆ. ಆ ಮ್ಯಾಂಚೆಸ್ಟರ್ ಏನಾಗ್ಬಿಡ್ತು ನಮ್ಮ ಬಾಯಿಯೊಳಗೆ ಮಂಜರ್ ಪಾಟ್ ಆಗ್ಬಿಡ್ತು. ಆ ಮಂಜರ್ ಪಾಟ್ ಹೆಂಗೆ ಬಂತು ಅಂತ ಹುಡ್ಕೊಂಡು ಹೋದಾಗ ಆ ಮ್ಯಾಂಚೆಸ್ಟರ್ ಶಬ್ದ ನಮಗೆ ಸಂಶೋಧನೆಯ ನೆಲೆಯೊಳಗೆ ನಾವು ಹೋದಾಗ ಏನೆಲ್ಲ ಹೊಸ ಅಂಶಗಳು ನಮಗೆ ದಕ್ತಾ ಹೋಗ್ತವೆ ಅನ್ನೋದಕ್ಕೆ ಕೊಡವಳ್ಳಿಯವರ ಈ ಪುಸ್ತಕ ಒಂದು ಮಾರ್ಗದರ್ಶಿಯಾದಂಥ ಪುಸ್ತಕ. ನನಗೆ ಬಹಳ ಸಂತೋಷ ಏನಾಗಿದ್ದಂದರೆ, ಒಂದು ಆಸ್ಪೆಕ್ಟ್ನಿಂದ ನೋಡಲಿಲ್ಲ, ಅಲ್ಲಿಂದ ಆರುನೂರ ತೊಂಬತ್ತಾರನೇ ಇಸ್ವಿಯಿಂದ ಹಿಡಿದುಕೊಂಡು ಎರಡು ಸಾವಿರದ ಇಪ್ಪತ್ತೈದನೇ ಈ ಒಂದು ಕಾಲಘಟ್ಟದವರೆಗೆ ಅದು ತಳೆದಂತಹ ರಾಜಕೀಯ, ಸಾಮಾಜಿಕ, ಆರ್ಥಿಕ ಬದಲಾವಣೆಗಳೆಲ್ಲ ಅವರೆಲ್ಲ ಚಿತ್ರಿಸಿದ್ದಾರೆ. ಮತ್ತು ಬಹಳ ಇನ್ನೂ ಖುಷಿ ಅವರಿಗೆ ತಮ್ಮ ಊರಿನ ಬಗ್ಗೆ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡಾರ. ಸ್ವಾಭಾವಿಕ ಅದು. ನಾನು ಅಲ್ಲಿ ಬರೆದು ಬಿಟ್ಟೆನು ಮುನ್ನುಡಿಯೊಳಗೆ, ತಮ್ಮ ಊರಿನ ಬಗ್ಗೆ ಅವ್ರಿಗೆ ಬಹಳ ಹೆಮ್ಮೆ ಐತಂತ, ಎಲ್ಲರಿಗೂ ಅದು ಇರುವಂಥದ್ದೇ. ಮತ್ತು ಈ ಐದನೇ ಗದಗ ತಾಲೂಕು ಸಾಹಿತ್ಯ ಸಮ್ಮೇಳನ ಆಗುವಾಗ ಹೆಂಗೆಲ್ಲ ಪ್ರಿಪೇರ್ ಮಾಡಿದ್ರಿ ಸರ್ ಅಂತ ಅವ್ರ ಮುಂದೆ ಒಂದು ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದರು, ನಮ್ಮ ಊರಿನ ಜನ ಎಷ್ಟು ಉದಾರಿಗಳಂದ್ರೆ ಹೋಗಿ ಹೇಳಿಬಿಟ್ರೆ ಸಾಕು, ನಾವೆಲ್ಲ ಮಾಡಿಬಿಡೋಣ ಅಂತ ಹೇಳಿ. ಈ ರೀತಿಯ ಊರಿನ ಒಗ್ಗಟ್ಟೈತಲ್ಲ, ಬಹುಶಃ ಅವರನ್ನು ಎಷ್ಟು ದೊಡ್ಡದಾಗಿ ಊರಿನ ಬಗ್ಗೆ ಬರೀಲಿಕ್ಕೆ ಕಾರಣೀಭೂತ ಆಗಿರ್ಬೋದು. ಅವರು ಬರೆದಂಥ ಇನಾಮತಿಯವರ ಬಗ್ಗೆ ಬರೆದಂಥ ಒಂದು ಭಾಗ ಅದು ನನಗೆ ಅನಿಸ್ತು. ಏನಾದರೂ ಕೂಡ ಅವ್ರು ಏನು ಮಾಡ್ತಾರಂದ್ರೆ ಅದನ್ನೆಲ್ಲ ಊರಿನ ಊಟದ ವ್ಯವಸ್ಥೆ, ಎಷ್ಟು ಜನ ಬೇಕಾದರೂ ಬರಲಿ ಊಟದ ವ್ಯವಸ್ಥೆ, ಎಷ್ಟು ಜನ ಬೇಕಾದರೂ ಬರಲಿ ಅವ್ರಿಗೆ ಸನ್ಮಾನದ ವ್ಯವಸ್ಥೆ, ಎಷ್ಟು ಜನ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಎಷ್ಟು ಜನ ಆಗಮಿಸ್ತಾರೆ ಅವ್ರಿಗೆಲ್ಲರಿಗೂ ಕೂಡ ವ್ಯವಸ್ಥೆ ಮಾಡ್ತಾರೆ. ಈ ರೀತಿಯಾದಂತಹ ಉದಾರತೆ, ವಿಶಾಲ ಹೃದಯ ಅವರಲ್ಲಿರೋದ್ರಿಂದ ಬಹುಶಃ ಇಂಥ ಒಂದು ಕೃತಿ ಆ ಊರಿನಲ್ಲಿ, ಆ ಊರಿನ ಬಗ್ಗೆ ಅವರಿಗೆ ಬರೀಲಿಕ್ಕೆ ಕಾರಣೀಭೂತ ಆತು ಅಂತ ಅಂದ್ಕೊತೀನಿ. ಇನ್ನೊಂದು ಬಹಳ ಮುಖ್ಯವಾದದ್ದು ಅಂಶ ಅಂತ ಹೇಳಿದರೆ, ಸಾಹಿತ್ಯದ ವಿದ್ಯಾರ್ಥಿಯಾಗಿ ಕೀರ್ತಿನಾಥ್ ಕುರ್ತಕೋಟಿಯವರನ್ನು ಎಂದೂ ಮರೀಲಿಕ್ಕಾಗೋದಿಲ್ಲ. ಕನ್ನಡ ಸಾಹಿತ್ಯ ರಂಗದೊಳಗೆ ವಿಮರ್ಶೆಯ ಬಗ್ಗೆ ಆಗಲಿ, ಸಂಶೋಧನೆಯ ಬಗ್ಗೆ ಆಗಲಿ ಹೊಸ ನೆಲೆ ಬೆಲೆಗಳನ್ನು ಕಟ್ಟಿಕೊಟ್ಟವರು ನಮ್ಮ ಕೀರ್ತಿನಾಥ್ ಕುರ್ತಕೋಟಿಯವರು. ಕನ್ನಡಕ್ಕೊಬ್ಬನೇ ಕೀರ್ತಿ ಅನ್ನುವಂಥ ಮಾತನ್ನು ಸತ್ಯ ಮಾಡಿದವರು ಕೀರ್ತಿನಾಥ್ ಕುರ್ತಕೋಟಿಯವರು. ಆದರೆ ಒಂದು ವಿಶೇಷ, ಅವರಿಗೆ ಬೇಕಾದ ಬರಬೇಕಾದ ಪ್ರಚಾರ, ಪ್ರಸಿದ್ಧಿ ಅವರಿಗೆ ದೊರಕದೇ ಹೋದವು. ಆದರೆ ಅದರ ಬಗ್ಗೆ ಅವರು ಎಂದೂ ಕೂಡ ಒಟ್ಟು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಕುಮಾರವ್ಯಾಸನನ್ನು ಅರ್ಥಪೂರ್ಣವಾಗಿ ವಿವರಿಸಬಲ್ಲಂಥ ಏಕೈಕ ವ್ಯಕ್ತಿ ಅಂದರೆ ಕೀರ್ತಿನಾಥ್ ಕುರ್ತಕೋಟಿಯವರು. ಅಂಥ ಕೀರ್ತಿನಾಥ್ ಕುರ್ತಕೋಟಿಯವರನ್ನ ಈ ಸಂದರ್ಭದಲ್ಲಿ ನೆನೆಯೋದು ನನ್ನ ಒಂದು ಮೂಲ ಮುಖ್ಯ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಭಾವಿಸಿ ಎರಡು ಮಾತುಗಳನ್ನು, ಯಾಕಂದ್ರೆ ಭಾಳಷ್ಟು ಮಾತಾಡೋಕೆ ಎಲ್ಲರೂ ಮಾತಾಡೇ ಬಿಟ್ಟಾರೆ, ಬಹಳ ವಿಷಯವನ್ನು ಹೇಳೇ ಬಿಟ್ಟಾರೆ. ಅದಕ್ಕಾಗಿ ಆ ಮಹಾಭಾಗವತರ ಬಗ್ಗೆನೂ ಬರ್ದಾರೆ. ಎಷ್ಟು ಜನರನ್ನ ಮನೆಯಲ್ಲಿ ಇಟ್ಕೊಂಡು ಅವ್ರು ವಿದ್ಯಾಭ್ಯಾಸ ಮಾಡಿಸಿದ್ರು. ಅಷ್ಟು ದೊಡ್ಡ ಹೃದಯ ಎಲ್ಲರಿಗೂ ಇರೋದಿಲ್ಲ. ಬ್ರಾಹ್ಮಣರ ಅಂದ್ಕೂಡಲೇ ಮಡಿವಂತಿಕೆ ಅಂತ ಇರ್ತೈತಿ, ಆದ್ರೆ ಹಂಗೆ ಮಾಡಲಿಲ್ಲ ಅವರು, ಜನರಿಗೆ ವಿದ್ಯಾಭ್ಯಾಸ ಮಾಡಿಸಿದ್ರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತುಗಳನ್ನು ಕೇಳಿದ ತಮಗೂ ವಂದಿಸಿ ನಾನು ಈ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸಮುದ್ರಯಾನವನ್ನು ಕೈಗೊಳ್ಳುವಂತಹ ನಾವಿಕನಿಗೆ ದಿಕ್ಸೂಚಿ ಹೇಗೆ ಅವಶ್ಯಕತೆ ಇದೆಯೋ ಅದೇ ತೆರನಾಗಿ ಗ್ರಾಮದ ಚರಿತ್ರೆಯನ್ನು ಓದುವವರಿಗೆ ಮತ್ತು ಗ್ರಾಮದ ಚರಿತ್ರೆಯನ್ನು ಬರೆಯುವವರಿಗೆ ಕರಿಯಪ್ಪ ಕೊಡವಳ್ಳಿ ಸರ್ ಅವರ ಈ ಒಂದು ಕುರ್ತಕೋಟಿ ನೆಲೆ ಹಿನ್ನೆಲೆ ಎನ್ನುವಂಥ ಕೃತಿ ದಿಕ್ಸೂಚಿಯಾಗಿ ಮತ್ತು ಮಾರ್ಗದರ್ಶಿಯಾಗಿ ನಿಲ್ಬೋದು ಅಂತ ಎನ್ನುವುದು ನನ್ನ ಒಂದು ಅಭಿಪ್ರಾಯ. ಅಧ್ಯಕ್ಷೀಯ ನುಡಿಗಳನ್ನು ಆಡಿರ್ತಕ್ಕಂಥ ಪ್ರೊಫೆಸರ್ ಸುಧಾ ಎಸ್ ಕೌಜಗೇರಿ ಮೇಡಮ್ ರವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ವಂದನಾರ್ಪಣೆಯನ್ನು ನಮ್ಮ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಪರಶುರಾಮ್ ಜೆ ಕಟ್ಟಿಮನಿ ಸರ್ ಅವರು ನಡೆಸಿಕೊಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಸಮಯ ಭಾಳಾಗಿದೆ. ನಾನು ಒಂದು ಸ್ವಲ್ಪ ಮಾತಾಡ್ಬೇಕಂತಂದು ಇತ್ತು, ಆದರೆ ಯಾವುದೇ ಕಾರಣಕ್ಕೂ ಈಗ ಮಾತಾಡೋದಿಲ್ಲ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಡಾಕ್ಟರ್ ಸುಧಾ ಕೌಜಗೇರಿ ಮೇಡಮ್ ಅವರಿಗೂ, I Q C ಸಂಚಾಲಕರಾಗಿರ್ತಕ್ಕಂತಹ ಡಾಕ್ಟರ್ ಜಿತೇಂದ್ರ ಜಾಗೀರ್ದಾರ್ ಅವರಿಗೂ, ಅದರ ಜೊತೆಗೆ ಇತಿಹಾಸ ವಿಭಾಗದ ಮುಖ್ಯಸ್ಥರು, ಈ ನಾಡಿನ ಹಿರಿಯ ಸಂಶೋಧಕರಾಗಿರ್ತಕ್ಕಂತಹ ಡಾಕ್ಟರ್ ಅಪ್ಪಣ್ಣ ಹಂಪಿ ಅವರಿಗೂ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂತಹ ರಮೇಶ್ ಕುಲ್ಕರ್ಣಿ ಅವರಿಗೂ, ಭೀಮೇಶ್ ಕೆ ಅವರಿಗೂ, ಕೃತಿ ಪರಿಚಯವನ್ನು ಮಾಡಿರ್ತಕ್ಕಂತಹ ಡಾಕ್ಟರ್ ಕಿರಣ್ ಕುಮಾರ್ ರಾಯರ್ ಅವರಿಗೂ, ಈ ಕೇಂದ್ರದ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ಕರಿಯಪ್ಪ ಕೊಡವಳ್ಳಿ ಸರ್ ಮತ್ತು ನಿಮಗೆ ಈ ಕಾರ್ಯಕ್ರಮದ ಕುರಿತು ನಾನು ಎಲ್ಲರಿಗೂ ಹೃದಯಪೂರ್ವಕ ಕೋಟಿ ಕೋಟಿ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ವಂದನೆ.